ಬಿಲ್ಡರ್ಗಳ ಅಕ್ರಮ ತಡೆಗೆ ಬಿಬಿಎಂಪಿ ಮಾರ್ಗಸೂಚಿ, ಮುಚ್ಚಳಿಕೆ ಕೊಟ್ಟರಷ್ಟೇ ಕಟ್ಟಡಗಳ ನಕ್ಷೆ ಮಂಜೂರಾತಿ. ಏನಿದು ಹೊಸ ರೂಲ್ಸ್? ಮಹಾನಗರದಲ್ಲಿ ಅನಧಿಕೃತ ಕಟ್ಟಡಗಳ ನಿರ್ಮಾಣಕ್ಕೆ ಕಡಿವಾಣವನ್ನ ಹಾಕಲು ಇನ್ನಿಲ್ಲದ ಕಸರತ್ತನ್ನ ನಡೆಸ್ತಾ ಇರುವಂತಹ ಬಿಬಿಎಂಪಿಯು ಓಸಿ ಮತ್ತು ಸಿಸಿ ಪಡೆದ ನಂತರವಷ್ಟೇ ಫ್ಲಾಟ್ಗಳನ್ನು ಖರೀದಿದಾರರಿಗೆ ವರ್ಗಾಯಿಸುವುದಾಗಿ ಬಿಲ್ಡರ್ಸ್ಗಳು ಅಥವಾ ಮಾಲೀಕರು ಮುಚ್ಚಳಿಕೆ ಪ್ರಮಾಣಪತ್ರ ಸಲ್ಲಿಸ್ತಾ ಇರುವಂತಹದ್ದನ್ನ ಕಡ್ಡಾಯಗೊಳಿಸಿದೆ. ಬಿಬಿಎಂಪಿಯಿಂದ ಪಡೆಯುವಂತಹ ನಕ್ಷೆ ಮಂಜೂರಾತಿಗೆ ಅನುಗುಣವಾಗಿ ಕಟ್ಟಡವನ್ನ ನಿರ್ಮಿಸಿ ಪೂರ್ಣತಾ ಪ್ರಮಾಣಪತ್ರ ಮತ್ತು ಸ್ವಾಧೀನ ಅನುಭವ ಪ್ರಮಾಣ ಪತ್ರವನ್ನ ಪಡೆದ ನಂತರವೇ ಖರೀದಿದಾರರಿಗೆ ಫ್ಲಾಟ್ ಅಥವಾ ಮನೆಗಳನ್ನು ನೋಂದಣಿ ಮಾಡಿಕೊಡುವುದಾಗಿ ಮುಚ್ಚಳಿಕೆ ಪ್ರಮಾಣ ಪತ್ರವನ್ನ ಸಲ್ಲಿಸಿದರಷ್ಟೇ ನಕ್ಷೆ ಮಂಜೂರಾತಿ ನೀಡಲು ತೀರ್ಮಾನಿಸಲಾಗಿದೆ. ಕಟ್ಟಡ ಮಾಲೀಕರು ನಕ್ಷೆ ಮಂಜೂರಾತಿ ಮತ್ತು ಕಟ್ಟಡ ಪ್ರಾರಂಭಿಕ ಪ್ರಮಾಣ ಪತ್ರವನ್ನ ಪಡೆದ ನಂತರ ಸ್ವಾಧೀನ ಅನುಭವ ಪ್ರಮಾಣ ಪತ್ರಗಳನ್ನ ಅಂದ್ರೆ ಓಸಿಯನ್ನ ಪಡಿತಾ ಇಲ್ಲ. ಅನುಮತಿಗಿಂತ ಹೆಚ್ಚುವರಿ ಅಂತಸ್ತುಗಳ ನಿರ್ಮಾಣ ಅಥವಾ ನಿಯಮವನ್ನ ಉಲ್ಲಂಘಿಸಿ ಕಟ್ಟಡಗಳನ್ನ ನಿರ್ಮಿಸಿರುವಂತಹ ಮಾಲೀಕರು, ಬಿಲ್ಡರ್ಸ್ಗಳು ಓಸಿಯನ್ನ ಪಡೆಯಲು ಮುಂದಾಗ್ತಾ ಇಲ್ಲ. ಇದರಿಂದ ಪಾಲಿಕೆಗೆ ಕೋಟ್ಯಂತರ ರೂಪಾಯಿ ನಷ್ಟವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಕ್ರಮ ಕಟ್ಟಡಗಳಿಗೆ ಕಡಿವಾಣವನ್ನ ಹಾಕಲು ಪಾಲಿಕೆಯು ಮಾರ್ಗಸೂಚಿಗಳನ್ನ ರೂಪಿಸಿದೆ. ನಗರದಲ್ಲಿ ಕಟ್ಟಡ ಕುಸಿತ ಪ್ರಕರಣಗಳಲ್ಲಿ ಪ್ರಾಣಹಾನಿ ಸಂಭವಿಸಿದ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಂತಹ ಪಾಲಿಕೆ ಸಮೀಕ್ಷೆಯನ್ನ ಕೈಗೊಂಡು ಸಾವಿರಾರು ಅನಧಿಕೃತ ಕಟ್ಟಡಗಳನ್ನು ಗುರುತಿಸಿದೆ. ಆದರೆ ಈವರೆಗೆ ತೆರವು ಕಾರ್ಯ ಕೈಗೊಂಡಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.